ಕಳೆದರ ಕಡಲಿ ಭರತನ ಬೆನ್ನತ್ತಿ, ಮಂದಾಗ ಹೇಳತನ ಕೈ ಎತ್ತಿ, ಮನಸರ ಮಾಡೇನೋ ಪ್ರೀತಿ, ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ನಡವೋರಾಗ ಕಳದರ ಕಡಲಿ ಭರತನ ಬೆನ್ನತ್ತಿ, ಮಂದಾಗ ಹೇಳತನ ಕೈ ಎತ್ತಿ, ಮನಸರ ಮಾಡೇನೋ ಪ್ರೀತಿ, ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ, ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ.
ಕೈ ಸೋಸು ಖೈರ ಖೈರ
ನೀನು ಹೋಗುದು ಹುಗ್ಗಿ ಉಣ್ಲಿ, ನಿನಗ್ ಬರಬಾರ್ದು ಬಂದು ಹೋಗ್ಲಿ, ನಿನ್ನ ಚಟ್ಟೆ ಕಪ್ಪಿ ಬಿಡ್ಲಿ. ಏ ಕಣ್ಣಿಗೆ ಕಾಣಿಸ್ತಾವಿಲ್ಲ ನೀನು.
ಆದವ ಇನ್ನೂ ಅದಾರಿ ಇವು. ಇದ್ರು ಓದ್ಕೋತ ಮಕ್ಕೋತೀನಿ, ಚಂದ ನಿದ್ರೆ ಹತ್ತತಿ. ಇದೇನ್ರಿ ಮೇಡಮ್ ಅವ್ರು ಹಂಗ ಟಕ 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 ಚಾಲೂ ಮಾಡಿಬಿಟ್ರಲ್ಲ ಇವೆಲ್ಲ.
ಹಾ ಎಲ್ಲ ಬೇಗಳ
ಅಯ್ಯಪ್ಪ ಚಲೋ ಆತ್ ಬಿಡ್ರಿ. ನಾನು ನೋಡಿ ನಮಸ್ಕಾರ ಮೇಡಮ್ ಮೇಡಮ್ ಅವ್ರು ಜಾಡ್ಸೋದು ಸೆಂಟ್ರ್ ಬೇರಿಂಗ ಜಾಬ್ ಮಾಡ್ಬೇಕಂತ ಮಾಡ್ರಿ ಏನು? ಹಾಂ ಮೇಡಮ್.
ಹೋಗ್ಲಿ.
ಹ್ಞೂ ಹಾಂ ಮೇಡಮ್ ಅವ್ರು ನೀವು ಇದವ್ರವ್ರನ್ರಿ?
ಎಟ್ಟು ಕಬರ್ಗೆಟ್ಟ ಎಲ್ಲಿ ಹೊಂಟ್ರಿ? ಆ ನೈದವ್ರಕಿ
ಚಲೋ ಆತ್ ಬಿಡ್ರಪ್ಪ. ನಮಗೂ ನೀವು ಏನು ತಿಳ್ಕೊಂಡು ಗುರ್ತನ್ರಿ ನಾನು. ಸೂಜಿ ಹಿರ್ಪಿನ ಕೇರ ದಾರ ಡಬ್ನಾರೇ ಕೂದಲ ಬೆಂಡ್ರಿ ಕೂದಲ ಹಂಗ ಅಡ್ಡಾಡ್ತಳಾಕ ಮಾಡಿದ್ದೆ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಹಾ ಬರ್ನಲ್ ತೊಗೊಂಬಂದ್ರಿ
ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ, ಬರ್ರಿ.
ಅವ್ರು ಇಲ್ಲೇ ಅದಾರ್ರಿ.
ಮೇಡಮ್ ಅವ್ರ.
ಏನಾಯ್ತು?
ಇದೇನು ಬಳಿ ಹಾಕೋ ಅಡ್ಡಾಡಕ್ತಂದ್ರಿ ಏನು ಮಾರಾಕ್ತಂದ್ರಿ ಅವನು? ನಾ ಈಗ ನೋಡಿದ್ವಿ ಮಾರಾಕ್ ಅದಕ್ಕಂತೀನಿ ನಾನು ಬೆಸ್ಟ್ ಬಿಡ್ರಿ.
ಮಾರಾಕ
ಅಲ್ಲ ಮತ್ತೆ ನೀವು ಜಾತ್ರೆ ಹಾಕೊಂಡು ಅಡ್ಡಾಡಕ
ಮಿತ್ರ ಸಾಕು, ನಾನು ಹೋಯಂಗಿಲ್ಲ, ಬಳಿನ ಹೋಯ್ತಾರ.
ಅಲ್ರಿ ಮೇಡಮ್ ಅವ್ರು, ನನಗಲ್ಲ ಇದನ್ನ ಹಾಕೊಂಡು ಅಡ್ಡಾಡ್ಬೇಕಾದ್ರೆ ನಿಮ್ಮ ಪರಿಸ್ಥಿತಿ ಎಷ್ಟು ವಜ್ಜೆ ಆಗಿರ್ಬೇಕು ಅಂತೀನಿ ನಾನು.
ಯೋ
ಇದು ಕೈ ವಜ್ಜೆಯಾಗಿ ಜಾತ್ರೆ ಪೂರ್ತಿ ಅಡ್ಡಾಡ್ಬೇಕಾದ್ರೆ ಹಿಂಗಾಗಿರ್ಬೇಕು. ಆ ಪುಷ್ಪ ಪುಚ್ಚರ್ ಮುಂದೆ ಕೂತ ನೋಡಿ ಈಕಿ, ಅದ್ರಾಗ ಅವ ಬಂದವನ ಪುಷ್ಪ ಪುಷ್ಪರಾಜ್ ಜುಕೆಗ ನೈ ಸಾಲ ಅಂತಾನ.
ಹ್ಮ್
ಈಕಿ ಪುಷ್ಪಿ ಪುಷ್ಪರಾಣಿ ತುರ್ಬ ಜಾಡಿಸೋದಕ್ಕಿನ ಜುಕೆಗೆ ನೈ ಸಾಲಿ ಅಂತ ಪಿಕ್ಚರ್ ಎಣ್ಣೆ ಜೋಯ್ಕೋತ ಹೋಗುದ.
ಏನೇನು ಬರ್ತಾವೋ ಒಂದೊಂದ್ ದಿನಕ್ಕೆ ಏನೇನಿಲ್ಲೋ.
ನಿಮ್ ನೋಡಿ ನಿಮ್ಮ ನೋಡಿ ನೆನಪಾತಾಡ್ರಿ ನನಗೆ ಈಗ, ನನಗೇನು ಗೊತ್ತಿರ್ತದೆ ಮೇಡಮ್ ಅವ್ರು.
ಅಕ್ಕವ ಅಕ್ಕವ ಹಾ ನಾ ಇದವ್ರಕ್ಕಿ.
ಇದವ್ರವ್ರನ್ರಿ ಚಲೋ ಬಿಡ್ರಿಪ್ಪ, ನಮಗೂ ನೀವ ಬೇಕಾಗಿತ್ತು.
ಏ ಎದಕ್ಕ
ಅದಕ್ಕಲ್ರಿ ನಾ ಮನೆ ಬಾಡಿಗೆ ಬೇಕಾಗಿತ್ತು ನನಗ.
ಹಿಂಗಂದ್ರ?
ಹ್ಞೂ ರೀ,
ಅಲ್ಲ, ಈ ನಮ್ಮನೆ ತಿರ್ಗಾಡ್ದ್ರ ಮನಿ ಬಾಡಿಗೆ ಸಿಗ್ತಾವೆ ನಿಮಗ? ಹೋಗ್ಬೇಕು, ಗಲ್ಲಿ ಗಲ್ಲಿ ತಿರ್ಗಾಡ್ಬೇಕು, ಓಣಿ ಓಣಿ ತಿರ್ಗಾಡ್ಬೇಕು, ಬಚ್ಚಲ್ ಮನಿ ಹಿಂದಾಶಿ ಹೋಗ್ಬೇಕು. ಯಾವ್ದು ಬಚ್ಚಲ್ ಮೋರಿ ಒಣಗಿರ್ತೈತ್ಲ್ಯಾ, ಆ ಮನಿ ಮಾತ್ರ ಖಾಲಿ ಇರ್ತೈತಿ.
ನೀವು ತಿಳ್ಕೊಂಡಷ್ಟು ಬುದ್ಧಿ ಶೂನ್ಯ ಮೇಡಮ್. ನಾನು ನಾನು ಮುಂದೆ ಅಟ್ಟಲ್ರಿ, ಹಿಂದೂ ಅಡ್ಡಾಡಿದೆ.
ಯಾಕ್ರಿ? ಹಾ
ಅವನವನು ಒಂದು ಬತ್ಸಲ ಒಣಗಿದ್ದೆ, ಎಲ್ಲ ಹಸಿನ ಇದ್ದು. ಅದು ಇತ್ತಿತ್ತಲಾಗಿ ಬೆಳಗ್ಗೆದ್ದು ಮಂಜು ಬರಾಕತ್ತಲ್ಲ, ಕಾಯಂ ಬಿಟ್ರು ಸರಿಸಿಗೆ ನಡೆದು ಬಿಟ್ಟತಿ.
ಹಾ ಹೌದಾ?
ಹಿಂಗಾಗಿ ನನಗೂ ವಿಚಾರ ಮಾಡಲಿಲ್ಲ. ನಾನು ಮಗ ಹಂಗ ಅಡ್ಡಾಡ್ಕೋಂತ ಹೋಗಿದ್ದೆ.
ಹ್ಞೂನ್ರಿ.
ಅಲ್ಲಿ ಎಂಟನೇ ಕಲ್ಯಾಗ ವಿಚಿತ್ರ ಓದಿದೆ ಮೇಡಮ್.
ಏನಂತ?
ಅಲ್ಲಿ ಮಗ ಮನೆಯನ್ನು ಬಾಡಿಗೆ ಕೊಡೋದಿದೆ ಅಂತ ಬರೆಯೋ ಬದಲಾಗಿ ಮಗಳನ್ನು ಬಾಡಿಗೆ ಕೊಡೋದಿದೆ ಅಂತ ಬರೆದು ಬಿಟ್ಟಿದ್ದವ.
ಹಾ ಯವ್ವಾ
ಹಾ, ನೀವು ಹೆಂಗ ಆಶ್ಚರ್ಯಪಟ್ರೆ ನಾನು ಹಂಗ ಆಶ್ಚರ್ಯಪಟ್ಟೆ.
ಹ್ಮ್
ಅಲ್ಲ, ಸೌಂಡ್ ಸಿಸ್ಟಮ್ ಬಾಡಿಗೆ ಕೊಡ್ತಾರ, ಪೆಂಡಲ್ ಬಾಡಿಗೆ ಕೊಡ್ತಾರ, ಸ್ಪೀಕರು ಅಂಪ್ಲಿಫೈರು ಕ್ಯಾಶೋ ಗೀಸೋ ಕೊಡ್ಬೋದು.
ಹೌದು.
ಆದ್ರೆ ಈ ಮಗ ಮಗಳು ಬಾಡಿಗೆ ಕೊಡ್ತಾನಕತ್ತಾನಲ್ಲ, ಏನು ತಾಸು ಗಟ್ಲೆ ಬಾಡಿಗೆ ಕೊಡ್ತಾನೋ, ಏನು ತಿಂಗ್ಳ ಗಟ್ಲೆ ಬಾಡಿಗೆ ಕೊಡ್ತಾನೋ?
ಆ
ನಾನು ಮಗ ಶಿಸ್ತು ಬರಗೆಟ್ಟಿದ್ದೀನಿ ರೀ.
ನಿಮ್ಗೆ ಗೊತ್ತಿದ್ದು ವಿಷಯನ ಐತಿ.
ಹಾ.
ಅದ್ರ ಸಂಬಂಧ ಆರು ತಿಂಗಳು ಗುತ್ತಿಗೆ ಹಾದ್ರ ಆತ ತಿಳ್ಕೊಂಡು ಮ್ಯಾಲ ಬಿಟ್ಟೆ, ತಳ ಜೋರ್ ಬಡ್ದೆ.
ಏನ್ ಬಡದ್ರಿ?
ಬಾಕ್ಲಾ ರೀ.
ಹಿಂಗನ್ರಿ ಮರಯ?
ಹ್ಞೂ, ಬಾಕ್ಲಾ ಬಡ್ದೆ, ತೆಗಿತ್ ನೋಡ್ರಿ ಬಾಕ್ಲಾ.
ಯಾರು ಬಂದ್ರು ಯಾರು ಬಂದ್ರು ಯಾರು ಬಂದ್ರು?
ಯಾವ ಒಬ್ಬ ಅರವತ್ತರಿಂದ ಎಪ್ಪತ್ತು ವರ್ಷದ ಮುದುಕ್ ಬಂದವನ ಆ ಮಾಡಿದ.
ಮುದುಕ.
ಆ ಭಾಗ್ಯ ನನಗಿಲ್ಲ ಅಂತ ಓಡಿ ಬಂದ್ಬಿಟ್ಟೆ.
ಆ- ಆ ಮನಿ ನಮ್ದರಿ.
ಯಪ್ಪ ನಿಮ್ದಾರೆ ಅಂದ್ರೆ ನಿಮ್ಮನ್ನ ಬಾಡಿಗೆ ಕೊಡ್ತಾರನ್ರಿ?
ಹ್ಞೂನ್ರಿ. ಹ್ಞೂನ್ರಿ, ನಮ್ಮ ಅಪ್ಪಗ ಕಣ್ಣು ಕಾಣಂಗಿಲ್ಲಲ್ರಿ, ಚಸ್ಮಾ ಹಾಕಲ್ದ ಹಂಗ ಬರ್ದು ಬಿಟ್ಟಾನು.
ಅಯ್ಯಪ್ಪ, ಓ ಮಾಮಾರಿ ಕಣ್ಣು ಕಾಣಂಗಿಲ್ರಿ, ಅದು ದೊಡ್ಡವ್ರಿಗೆ ಗೌರವ ಕೊಡ್ಬೇಕಂತಾರಲ್ರಿ.
ಮಾಮ.
ಬರ್ರಿ ಮಾಮಾರ್, ಈಗ ಬಂದ್ರೇನ್ರಿ, ಎಲ್ಲಿದ್ರಿ ಮಾಮಾರ, ಅಷ್ಟಿಂಗ್ ತಂದಿಲ್ಲನ್ರಿ ಮಾಮಾರ ಅಂತಾರಲ್ರಿ ಗೌರವ ಕೊಡಾಕ.
ಆ ಮನಿ ನಮ್ದರಿ.
ಆ ಆ ಮನಿ ಬಾಡಿಗೆ ಕೊಡ್ತೀರೇನ್ರಿ ಮೇಡಮ್ ಅವ್ರ?
ಹ್ಮ್.
ಚಲೋ ಆತ್ ಬಿಡ್ರಪ್ಪ, ನಮಗೂ ನೀವು ಬೇಕಾಗಿತ್ತು ಅಂದಂಗ ಆ ಮನಿ ಬಾಡಿಗೆ ಕೊಡ್ತೀರಪ್ಪ, ಕೈ ಮುಗ್ತಾನೆ.
ಆ ಏ, ನೀವೇನ್ ವಿಚಾರ ಮಾಡಕ್ ಹೋಗ್ಬೇಡ್ರಿ, ನಮ್ಮ ಅಪ್ಪಗೆ ಹೇಳಿ ಬಾಡಿಗೆ ಮನಿ ನಿಮ್ಗ ಕೊಡಿಸ್ತೀನಿ.
ಏ ಬಿಟ್ಟಿನ್ರಿ. Thank you madam.
ಆ, ಅಂದಂಗ ನೀವೇನ್ ಕೆಲಸ ಮಾಡ್ತೀರಿ?
ನಾವೇನ್ ಮಾಡ್ತೀರಿ, ಬೆಳಿಗ್ಗೆ ದೋಸ್ತರೆಲ್ಲ ಆಡತ್ರಿ, ಒಂದು ಕ್ವಾರ್ಟರ್ ಎರಡು ಕ್ವಾರ್ಟರ್ ಹೊಡೆದು ಕ್ಯಾಕಿ.
ಹಾ.
ಯಪ್ಪ, ಈಕೆ ಮುಂದೆ ಹೆಂಗೆ ಹೇಳುದು ಮರಿ ಅದನ್ನ?
ಯಾಕೆ?
ಹುಡುಗಿ ನೋಡಿ ಆಸ್ಯಸ್ತ ಕಡದ ಬಗರಿದ್ದಂಗೆ ಐತಿ, ಸುಳ್ಳೊಂದು ಸೊಟ್ಟೊಂದು ಹೇಳಿ ಹೆಂಗಾರ ನಮ್ಮ ಕಡೆ ಒಲಿಸ್ಕೊಳ್ದ ಇದನ್ನ. ಆ you look at me here madam, you see I am primary school teacher. You know?
Primary school ಸುಡ್ಸ್ಯಾಸೆ.
ಓ ಸಾಲಿಗುಡಿ ಕಲ್ತಿಲ್ಲ,
ಚಾಲಿ ಕಲ್ತಿಲ್ರಿ.
ತಮ್ಸ ಬಾಟ್ಲಿನ ಹೊಡ್ರಿ ಬೆಳತನಕ ಉಗುಳಚ್ಚುದ.
ಪ್ಯಾಪ್ಸಿ.
ಮೇಡಮ್ ಅವ್ರ ಏನ್ರಿ ಇನ್ನಿಕ್ಕಿ ಮುಂದೆ ಬೆಳತನಕ ಏನ್ ಬೇಕೋ ಹೇಗೋ ಗೊತ್ತಾಗೋಲ್ಲ ಈಕಿಗೆ. ಮೇಡಮ್ ಅವ್ರ, ನಾನು ಕನ್ನಡ ಶಾಲೆ ಮಾಸ್ತರ್ದೇನ್ರಿ,
ನೀವು ಮಾಸ್ಟರ್ತೀರಾ?
ಕೈ ಮುಗಿತೀನಿ ಮೇಡಮ್. ನೀವೇನ ಮಾತಾಡಿದ್ರು ಮೂರನೇ ಮಾಕಿಗೆ ನಿಂತು ಸುಮ್ಮ ಮಾತಾಡಿ ಪೇಮೆಂಟ್ ಇಸ್ಕೊಂಡು ಹೋಗ್ಬಿಡ್ರಿ. ಅದು ನನ್ನಂಥ ಬ್ರಹ್ಮಚಾರಿ ಮುಂದೆ ಬಂದು ಹಗಲಲ್ಲಿ ಎತ್ತಬೇಡ್ರಿ ಹಿಂಗೆ. ಯಾಕಂದ್ರೆ ಹೆಣ್ಣೊಂದು ಎತ್ತಿದಾಗ ನೋಡಿ ತಡೆದುಕೊಳ್ಳೋ ಕೆಪಾಸಿಟಿ ಆ ದೇವ್ರು ಗಂಡಸರಿಗೆ ಕೊಟ್ಟಿಲ್ಲ ಮೇಡಮ್.
ಯಾಕೋ?
ಯಾಕಂದ್ರೆ ಏನು ಹೇಳ್ಬೇಕು, ಏನು ಹೇಳಿ ಹೇಳ ಒಲ್ಲೆಪ್ಪ ಯಪ್ಪ. ಅದ್ರಾಗ ಏನೈತೆ ಅಂತಂದ್ರೆ ಮೇಡಮ್ ಅವ್ರ, ಮೊದಲಂಗಿಲ್ಲ, ನಿಮ್ದು ಏನೇ ಇದ್ರು ಅಲ್ಲೇ ಅಷ್ಟ ದೂರ ದೂರ.
ಹಾ. ಎಲ್ಲ ಮೊದಲು ಈ ಕಡೆ ಈ ಕಡೆ.
ಆ ಮೇಡಮ್ ಅವ್ರ, ಸ್ವಲ್ಪ ನೀವು ನೋಡ್ರಿ, ಏನಂತಂದ್ರೆ ಕನ್ನಡ ಶಾಲೆ ಮಾಸ್ತರ್ ಅಂತಂದ್ರೆ ಒಳ್ಳೆ ಸ್ಥಾನದಾಗಿರ್ತೀವಿ ನಾವು.
ಓಹೋ,
ಈಕಿ ಮಾಸ್ತರ ಅಂದ್ಕೊಂಡು ನೋಡೇ ಇಲ್ಲ ಈಕಿ ಮಾಸ್ತರ್ಗಳ್ನ. ಮೇಡಮ್ ಅವ್ರ, ನಾವು ಕಲಸು ಮಾಸ್ತರ್ ರೀ, ಭಾಳ ಚಂದ ಕಲಿಸ್ತೀವಿ ನಾವು.
ನೋಡೇ ಇಲ್ಲ ರೀ ನಾ. ಹಾ, ಮಾಸ್ತರ್ದಿರಾ?
ಹೌದು ಹೌದು ಹೌದು.
ಹಂಗಾದ್ರೆ ನಿಮ್ಮ ಕೈಯಾಗ ಎಷ್ಟೆಷ್ಟು ಮಂದಿ ಕಲ್ತಾರ, ಯಾರ್ಯಾರ ಕಲ್ತಾರ, ಎಷ್ಟೆಷ್ಟು ಮಂದಿ ಕಲ್ಸಿರಿ?
ನೀವು ನಿಮ್ಗೆ ಯಾಕೆ ಹೇಳು, ನಿಮ್ಗೆ ಸುಳ್ಳು ಯಾಕೆ ಹೇಳ್ರಪ್ಪ ನಾನು?
ಹಾ ಹಾ
ಆ ಈ ಬಟ್ಕುರ್ಕಿ ಬರ್ತಿರ್ತಾರೆ ರೋಡು, ಆ ಕಡೆ ಈ ಕಡೆ ಆಮ್ಲೆಟ್ ಅಂಗಡಿ, ಚಿಕನ್
ಹಾ. ಓ, ಇಲ್ಲ ಇಲ್ಲ, ಮುಂದೆ ಬರ್ ತೆಗ್ಗೈತಿ, ಆ ತೆಗ್ನ್ಯಾಗ ನೀರ್ ನಿಂತೈತಿ, ಸೈಡ್ ಪಟ್ಟಿ ಅಂಗಡಿದ್ದು.
ಅದ ಪಟ್ಟಿ ಅಂಗಡಿ ಅಲ್ರಿ, ಆಮ್ಲೆಟ್ ಅಂಗಡಿ ಇತ್ತು, ಎಗ್ ರೈಸ್ ಅಂಗಡಿ ಎಲ್ಲ ಅವ್ರು. ಯಾರು ಯಾರು ಅವ್ರು ನಮ್ಮ ಕಡೆ ಕಲ್ತಾರ ಅವ್ರು.
ಯಾರು? ಯವ್ವಾ.
ಯವ್ವ ಅಂತ್ರಿ, ಗಾಬ್ರಿ ಹಾಕಿರಿ ನೀವು. ಬೇಕಾದ್ರೆ ಒಂದು ಡಬಲ್ ಆಮ್ಲೆಟ್ ಮಾಡಂತ ಹೇಳ್ರಿ ನೀವು.
ಹಾ.
ಒಂದ ತತ್ತಿ ಒಡೆದು ಹಾಕಿ ಶಿಸ್ತು ಉಳ್ಳಾಗಡ್ಡಿ ಮೆಣಸಿನಕಾಯಿ ಗರ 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 ತಿರುಗಿಸಿ ಕೊಟ್ಟು ಬರ್ತಾನ. ಹಂಚಿನ ತುಂಬ ಮಾಡಿ ಕೊಡ್ತಾನ. ಮೂರು ತತ್ತಿ ಎಕ್ಸ್ಟ್ರಾ ಹಾಕಿನಂದ್ರೆ ಸುಮ್ಮ ರೊಕ್ಕ ಕೊಟ್ಟು ಹೋಗಿರ್ಬೇಕು ನೀವು.
ನೋಡ್ರಿ, ಅಲ್ಲ ಅವರೋ ಎಷ್ಟೆಷ್ಟು ಎತ್ತರಕ್ಕೆ ಹೋಗ್ಯಾರ, ನಾನು ಕಲ್ತಿದ್ದೆ ಅಂದ್ರೆ ಇನ್ನ ಎಷ್ಟೆಷ್ಟು ಎತ್ತರಕ್ಕೆ ಹೋಗಿದ್ಯೋ ಯಾರಿಗ್ ಗೊತ್ತು.
ಹ್ಞೂ ವಿಚಾರ ಮಾಡಕ್ ಹೋಗ್ಬೇಡ್ರಿ ಮೇಡಮ್, ಬರ್ರಿ ನಾ ಹೇಳ್ಕೊಡ್ತೀನಿ, ಬರ್ರಿ ಹೇಳ್ಕೊಡ್ತೀನಿ.
ಯಾಕ್ರಿ? ಯಾ ಹೋಗ್ರಿ, ಕಲಿ ವಯಸ್ನ್ಯಾಗ ಕಲ್ತಿಲ್ಲ, ಈ ವಯಸ್ನ್ಯಾಗ ಕಲ್ತ್ ನಾನೇನ್ ಮಾಡ್ಲಿ?
ಏ ಮೇಡಮ್, ನಾನು ಹೇಳ್ಕೊಡೋ ಪಾಠಕ್ಕೆ ಈ ವಯಸ್ಸು ಬರೋಬ್ಬರಿ ಐತ್ರಿ ಮೇಡಮ್.
ಬರೋಬ್ಬರಿ ಐತ್ಯಾ?
ಬರೇ ಮೂರ ತಿಂಗಳದಾಗ ಮುಂದೆ ತರ್ತೀನಿ ನಾ.
ಯವ್ವ, ಮೂರ್ ತಿಂಗಳದಾಗ?
ಹ್ಞೂ, ಒಮ್ಮೊಮ್ಮೆ ಎರಡೂವರೆ ತಿಂಗಳದಾಗ ಮುಂದೆ ಬಂದಿರ್ತಾರವ.
ಹಾ.
ಆದ್ರೆ ಸ್ಕ್ಯಾನಿಂಗ್ ಮೇಲೆ ಡಿಪೆಂಡ್ ಇರ್ತವೆ.
ಸ್ಕ್ಯಾನಿಂಗ್ ಮ್ಯಾಗ ಡಿಪೆಂಡ್ ರೇ?
ಸ್ಕ್ಯಾನಿಂಗ್ ಅಂದ್ರೆ ಗೊತ್ತಾತ ನಿಮ್ಗೆ?
ಸ್ಕ್ಯಾನಿಂಗ್.
ಅದು ಸಾಲಿಗುಡಿ ಎಕ್ಸಾಮು ಪರೀಕ್ಷೆ, ಹ್ಞೂ ಎಲ್ಲ ಬರಿಬೇಕು ಕೂತು ನೀವು ಅದ್ರಾಗ.
ಓ, ಪರೀಕ್ಷೆ ಪರೀಕ್ಷೆ ಪರೀಕ್ಷೆ. ಆಯ್ತ್ರಿ, ಹಂಗಾದ್ರ ಬಂದ್ ಬಿಡ್ತೀನಿ ರೀ.
ಹ್ಞೂ ಏ ಬಂದ ಬಿಡ್ರಿ.
ಏ ಹಾ, ಪಾಟಿ ಪೆನ್ಸಿಲ್ ಪುಸ್ತಕ ಎಲ್ಲ ತಗೊಂಡು ಒಮ್ಮೆ ಬಂದ್ ಬಿಡ್ತೀನಿ.
ಓ ನಮ್ಮ ಸಾಲ್ಯಾಗ ಪಾಟಿ ಪೆನ್ಸಿಲ ಪುಸ್ತಕ ಅಂಕಲಿಗೆ ಬಿಲ್ಲಿ ನಡೀದಿಲ್ಲ.
ಮತ್ತೆ ಯಾಕ್ರಿ?
ನಮ್ಮ ಸಾಲ್ಯಾಗ ಏನೇ ಇದ್ರು ಅದು ಸಾಲೆದು ಪಡಸಾಲೆ.
ಹ್ಞೂ, ಇದು
ಮೇಡಮ್ ಅವ್ರ ಏನೂ ಮಾಡಂಗಿಲ್ಲ, ಸುಮ್ಮ ಒಂದ ಒಂದು ಬುಕ್ ತೊಗೊಂಬರ್ರಿ, ನಿಮಗೂ ತರೋದಂಗಿತ್ತಂದ್ರ.
ಹಾ. ಒಂದ ಒಂದರೆ ದಾಂಪತ್ಯ ಜೀವನದ ಅಮಾಸೆಗಳು,
ದಾಂಪತ್ಯ ಜೀವನದ ಸಮಸ್ಯೆಗಳು ಇಲ್ಲ ಹುಣ್ಣಿಮೆಗಳು. ಏನ್ರಿ ನೀವು ದಾಂಪತ್ಯ ಜೀವನದ ಶಿಸ್ತು ಆಗಿ ಹೋಗಿ ಬಿದ್ದ ಎದ್ದ ಸಮಸ್ಯೆಗಳು.
ದಾಂಪತ್ಯ ಜೀವನದ ಶಿಸ್ತ ಹೋಗಿ ಆಗಿ ಅಮಾಸೆಗಳು.
ಹಾ, ಅಮಾಸೆಗೆ ಹುಟ್ಟಿರಳ್ಳಿ ನೀವು. ಹ್ಮ್ ತೊಗೊಂಬಂದ್ಬಿಡ್ರಿ.
ಆಯ್ತ್ರಿ, ಹಂಗಾದ್ರೆ ಎಷ್ಟು ಗಂಟೆಗೆ ಬರ್ಬೇಕು?
ಹಾ, ನೀವು ಬರ್ಬೇಕಾಗಿದ್ದು ಮೇಡಮ್ ಎಟ್ ಅಬೌಟ್ ಹಾಂ ನೈನ್ ತರ್ಟಿಗೆ ಬಂದ್ಬಿಡಿ.
ನಾಯಿ ತಾಟ
ಇಲ್ಲ, ಬೆಕ್ಕಿ ಕುಡಿಸಿದ ಹಾಲಿನ ಬಟ್ಲ ತೊಗೊಂಬಂದು ತಲೆ ಮೇಲೆ ಡಬ್ಬ ಹಾಕ್ಬಿಡ್ರಿ, ಎಣ್ಣೆ ಜೋಯ್ಕೋತೋಕಿ ನಿಮ್ಮ ಹೆಸರ್ಲಿ. ನಾಯಿ ತಟ್ಟಿ ಆಮಂಗೇನ ಮಗ ಅಂದ.
ನೀವ ಅಂದ್ರಲ್ಲ ನೈನ್ತ್.
ಯಾ ಹಂಗಲ್ರಿ ಅದು. ಓ, ನೀವು ಸಾಲಿ ಕಲ್ತಿಲ್ಲಲ್ಲ.
ಹ್ಞೂ ರೀ.
ನೈನ್ ತರ್ಟಿ ಅಂದ್ರೆ ಒಂಬತ್ತುವರೆಗೆ ಬಂದ್ಬಿಡಿ ಅಂದೆ.
ಓ ಒಂಬತ್ತುವರೆಗೆ ರೀ?
ಹ್ಞೂ
ಆಯ್ತು ಬಿಡ್ರಿ, ಬೆಳಗ್ಗೆ ಒಂಬತ್ತುವರೆಗೆ ಬಂದ್ಬಿಡ್ತೀನಿ.
ಅಲ್ಲಿನ ಕೊಯ್ತಾ ಅಲ್ಲಿನ ಕೊಯ್ತಾ ತೊಗೊಂಡು ಕಬ್ಬು ಕಡಿಯಾಕ ಬರಾಕತ್ತನ.
ಹ್ಞೂ, ರಾತ್ರಿ
ರಾತ್ರಿ ಬಾ, ಏ ರಾತ್ರಿ ಬಾ, ರಾತ್ರಿ ರಾತ್ರಿ.
ರಾತ್ರಿ ಆಯ್ತು ಬಿಡ್ರಿ. ಓ ರಾತ್ರಿನಾ?
ಅಯ್ಯೋ ಮ ಯಾಕ್ರಿ
ಏ ರಾತ್ರಿ ಬ್ಯಾಡ್ರಿ, ನಮ್ಮಪ್ಪ ಬೈತಾನ.
ಏನ್ ದೊಡ್ಡ ನಿಮ್ಮ ಅಪ್ಪನ ಸುದ್ದಿ ಹೇಳ್ತೀರಿ? ನಿಮ್ಮ ಅಪ್ಪ ಕಣ್ಣ ಕಾಣಂಗಿಲ್ಲ, ಚಸ್ಮ ಮುಚ್ಚಿಟ್ಟು ಬಂದ್ಬಿಡ್ರಿ.
ಹಾ
ಬೆಳತನಕ ಅದನ್ನ ಹುಡುಕಾಡ್ತಾರ, ನಾವ್ ಇಲ್ಲಿ ಹುಡುಕಾಡೋಣ ಅಂತ.
ಆಯ್ತ್ರಿ, ಹಂಗಾದ್ರೆ ನಾಲ್ಕು ಮಂದಿನ ನನ್ನ ಗೆಳತನ ಕರ್ಕೊಂಡು ಬಂದ್ಬಿಡ್ತೀನಿ.
ಇಲ್ಲೇ ಫೇಲ್ ಮಾಡಿದ್ರಿ ನೀವು.
ಯಾಕೇನಾಯ್ತು?
ಎಂಥ ಚಂದ ಈ ಸ್ಟೆಪ್ ಸ್ಟೆಪ್ ಬೈ ಸ್ಟೆಪ್ ಚಂದ ಹೊಂಟಿತ್ತಿಲ್ಲ.
ಹ್ಞೂ ರೀ.
ಮತ್ತು ನಾಲ್ಕು ಮಂದಿ ಯಾಕೆ ಅವರು ಅವ್ರು ಬಂದ್ರೆ ಉಳಿತೈತಿ ಅದು, ಹಂಚ್ ಹೋಗಿಬಿಡುತ್ತದು.
ಅಲ್ಲ ನನ್ನ ಗೆಳತ್ಯಾರ ಯಾಕೇನು ಏನ್ರಿ ಅದು ಹಂಚಿ ಹೋಗೋದು?
ವಿದ್ಯಾ ಹಂಚಬಾರ್ದು ಅದು.
ಯವ್ವಾ,
ಒಬ್ರಿಗೆ ತುಂಬಿದ್ರೆ ಮೂರು ತಿಂಗಳು ಮುಂದೆ ಬರ್ತಾರ ಅವ್ರು.
ಆಯ್ತು ಆಯ್ತ್ರಿ, ಬಿಡ್ಲಾರ್ದ ಒಟ್ಟು ಬಂದು ಬಿಡ್ತೀನಿ ರೀ.
ಒಬ್ರಿಗೆ ಆ ನೀವು ಒಬ್ರ ಬರ್ರಿ, ನೀವು ನೀವು ಮುಂದೆ ಬಂದ್ಮೇಲೆ ಅವರು ಪಾಳೆ ಪ್ರಕಾರ ಕರ್ಸೋಣಂತ.
ಆಯ್ತು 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 ರೀ.
ಮೇಡಮ್ ಅವ್ರ, ಎಷ್ಟೊತ್ತನ ಈ ಸಿಂಹಾದ್ರಿ ಸಿಂಹ ರಣಧೀರನ ಬಗ್ಗೆ, ಈ ಅಂಜದ ಗಂಡು ಮತ್ತು ಆಮೇಲೆ ಟೈಗರ್ ಪ್ರಭಾಕರನ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಹಾಂ ಹೇಳ್ರಿ. ಅಯ್ಯಯ್ಯೋ, ಅಲ್ಲ ಇಂಥ ಒಳ್ಳೆ ಹುಡುಗ, ಸ್ಮಾರ್ಟ್ ಬಾಯ್ ಸ್ಮಾರ್ಟ್ ಬಾಯ್, ಒಳ್ಳೆ ಮಾಸ್ತರ ನನಗೆ ಯಾಕೆ ಜೀವನದಾಗ ಸಿಕ್ಕಿಲ್ಲ ಅಂತ ಅನ್ಸಾಕತೈತ್ರಿ.
ಬರೀ ನಗತ್ತ ಮಾಸ್ತರ, ಒಳ್ಳೆ ಒಳ್ಳೆ ಮಾಸ್ತರ. ಜೀವನಕ್ಕೆ ಹೋಗಿರಿ ನೀವು, ಒಂದು ತಾಸು ಸಿಕ್ಕರೆ ಸಾಕಾಗಿತ್ತು ನಿಮಗೆ.
ಯಾ
ಅಂದ್ರೆ ಜೀವನ ಇಂಪ್ರೂವ್ ಮಾಡಿಬಿಡ್ತಿದ್ದೆ ಅಂದೆ.
ಹಿಂಗಂದ್ರ್ಯಾ?
ಹ್ಮ್
ಅದಕ್ಕಾಗಿ ನಿಮ್ಮಂತ ಮಾಸ್ತರ್ ನಾನು ಮದುವೆ ಹಾಕೊಂಡು ಭಾಳ ಆಸೆ ಐತ್ರಿ.
ಕರೆನರೇ?
ಯಾಕರೇನ ರೀ?
ಏಪ್ಪ ಈಗ ಹೊಂದ್ಬಿಟ್ರಿ ಸರ್, ನಿಮ್ಗೆ ಯಾವ ಬರ್ತದ ಹಾಡಾಡ್ಬಿಡ್ರಿ ಹೇಳ್ತಾರೆ.
ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನಿಜ ಹೇಳತೀನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನಿಜ ಹೇಳ ಗೆಳತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿನ ಮಾರಿ ನೋಡಂಗ ಆಗೈತಿ, ನಿನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ಅಪ್ಪ ಮುಗಿಸಿದಪ್ಪ. ಆ ಮೇಡಮ್ ಅವ್ರೆ, ಈ ಈ ಡ್ಯಾನ್ಸ್ ಇನ್ನೂ ಮಾಡೋಣ್ರಿ.
ಹೇಳ್ರಿ ಸರ, ಯಾಕೇನಾಯ್ತ್ರಿ?
ಅದು ನಿನ್ನ ಮಾರಿ ಅದು ಭಾಳ ಜಗ್ಗಿದ್ರು ಅವರು. ಪಟ್ನ ಸ್ಪೀಡ್ನ್ಯಾಗ ರಿಮಿಕ್ಸ್ನ್ಯಾಗ ಬರ್ಬೇಕದು.
ಈಗ ಏನ್ ಮಾಡ್ಬೇಕು ನಾನು?
ಏನಿಲ್ರಿ.
ಇನ್ನೊಂದ್ಸಾರಿ ಕೈ ಮುಟ್ಟಬೇಕಾ?
ಏ ಹಾ
ಕೈ ಅಟ್ಟ ಯಾಕೆ ಮುಟ್ಟಿದ್ರಿ? ನಿಮ್ ನೋಡಿದ್ರೆ ತಪ್ಕೊಳಂಗ ಆಗತೈತಿ.
ನನ್ರ ಏ ಬರ್ರಿ ಮೇಡಮ್ ಬರ್ರಿ.
ಹಾ ಏ ಬರ್ರಿ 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 ಬರ್ರಿ.
ತಲೆಯ ಮೇಲೆ ಖಾಲಿ ಖಾಲಿ ನಿಬದಿಯಲ್ಲಿ ಇದ್ದರು ಅಲ್ಲಿಗೆ ನಿಲ್ಲದೆ ಉದುರಿ ಹೋದೆಯ ನೀ ಕೊನೆಗೆ. ಇನ್ನೆಲ್ಲ ನಾನಲ್ಲ, ಕೇಶದ ಮಾಲೀಕ ನಾನಲ್ಲ, ಬೋಳ್ತಲೆ ಮಾಲೀಕ ನಾನಲ್ಲ.
ಆ ಏನ ಬೋತ್
ನಾ ನಾಮ್ ತೋ ಸುನಾಯಿ ಹೋಗ.
ಬೋತಲ್ ಮಾಲೀಕ್ ನೀನಲ್ಲ?
ಹ್ಮ್ ಮತ್ತೆ ಅವ ಬಂದ.
ಏ ಟಕಳೆ ನೀನ, ಏ ನೀನ.
ನಮಸ್ಕಾರ ದೋಸ್ತ. ನಾ ನಾನು ಎರಡೆರಡು ಬರೋದು ನನಗೊಮ್ಮೆ.
ಆ
ಕೊಡ್ರಿ ತಡ್ರಿ ಮೇಡಮ್, ಸಿಂಹದ ಕೂದಲೇ ಮಾಡಿಸಿದ್ದು.
ಸಿಮ್ಮುದ ಚಲೋ ಮಾಡ್ಸಿ ಸಿಮ್ಮುದ ಕೂದ್ಲನ
ಹ್ಞೂ ಅದು ಸಿಂಹ ಬೋದ ಮಕ್ಕೊಂಡತಿ.
ಮುನ್ಕೊಂಡಾರ ತಕೊಂಬಂದ್ಯಾ?
ಯಾ ಯಾವಾಗ ಬೇಕಾದವ ಬಿಡುದಿಲ್ವ ನಾವು. ರಾತ್ರಿ ಸಾಡೆ ಬಾರ ರಾತ್ರಿ ಸಾಡೆ ಬಾರ ಸುಮಾರು ಪಿಂಜರ ಓಪನ್ ಮಾಡಿಬಿಡ್ತೀವ.
ಹಾ ಓಪನ್ ಮಾಡಿ
ಸುಮ್ಮನೆ ಹೋಗಿದ್ದ ಎರಡು ಎರಡು ಬ್ಯಾಟಿ ಆಡಿ ಬಂದು ಗಪ್ಲ ಮಕ್ಕೊಂಡ್ಬಿಡ್ತತಿ.
ಯವ್ವಾ
ಪುಗಸಟ್ಟೆ ಹುಲಿ ನೋಡಕ್ ನಾನು ಯಾರು ಎಟ್ಟೋ ಹ್ಞೂ ಹೋಯ್ತು ತಕೊಂಡ್ ಮತ್ತೆ
ಪಟ ಪಟ ತಕೊಂಬಂದ್ರೇನು? ಏ ಟಕ್ಲೆ ಹಳೆ ಟಕ್ಲೆ, ಅಲ್ಲ ತಲ್ಯಾಗ ಒಂದು ಕೂದ್ಲಿಲ್ಲ ನನ್ನ ಹುಡುಗಿಯರ ಬೇಕೇನ್ ನಿನಗ?
ಮುಚ್ವಾಯ್ ಮತ್ ಏನದು ಹಗಲೆಲ್ಲ ಮಾತು? ಕೂದಲ ತಗೊಂಡು ಕೂದಲ ತಗೊಂಡು ಏನ್ ಮಾಡ್ತೆ? ಕೂದಲ ತಗೊಂಡು ಏನ್ ಮಾಡ್ತೀನಿ ನೀನು?
ಚಂದ ಕನಕ.
ಉಳ್ಕೆದೆಲ್ಲ ಸುದ್ದದಾವಿಲ್ಲ ನಿನಗ.
ಏನದ?
ಕೈಯ ಕಾಲ ದುಡ್ದು ಹಾಕಕ್ ಮೇಡಮ್.
ಆಗ ಇವನ್ ತಗೊಂಡು ಏನ್ ಮಾಡ್ಲಿ?
ಚಂದ.
ಮೇನ್ ಇರೋ ಪಾಯಿಂಟ ಇಲ್ಲ.
ಹೇ, ಇದು ಏನ್ ಮಾಡ್ತ ಮೇಡಮ್? ಅನ್ಸಕ್ ಹೋಗ್ಬೇಡ್ರಿ, ಇದೇ ಮೇನು.
ಯಾಕ?
ಜಗತ್ನಾಗ ಈ ಸ್ಮಾರ್ಟ್ ಬಾಯ್ ಅಂದ್ರೆ ನಾವು ಒಬ್ಬರಿ ಮೇಡಮ್.
ಇವ ಎಲ್ಲೋ
ಇಲ್ಲೋ ನೀವು ಪೆರಲವ್ಲಿ ಎಲ್ಲೆಲ್ಲಿ ಹಚ್ತೀರಿ?
ಮಗ್ಗಕ್ಕೆ ಹಚ್ತೀವಿ.
ನಾ ಎಲ್ಲ ಕಡೆ ಹಚ್ತೀನಿ. ಹಿಂಗಾಗಿ ನಾ ಬೆಳಿಗ್ಗೆ ಎದ್ದು ಹೊಂಟ್ರೆ ಸಾಕು, ಸೂರ್ಯ ಸಹಿತ ಅಂಜಿ ಒಳಗೆ ಹೋಗ್ಬಿಡ್ತಾನವ.
ಅವ್ಯಾಕ ಅಂಜಿ ಒಳಗ್ ಓಡ್ತಾನ್ರಿ?
ಅವನ ಕಿರಣ ನನ್ನ ಮೇಲೆ ಬಿದ್ದು ನನ್ನ ಕಿರಣ ಡಬಲ್ ಆಗಿ ಅವಂಗ ಹೊಡೆದು ಬಿಡುತ್ತ.
ಹಾ.
ನನಕಿನ್ನ ಕೆಟ್ಟ ಸುಡ್ತಾನೆ ಪುಣ್ಯಾತ್ಮ ಬಂದವ. ನಾ ಹೋಗುತ್ತಾನ ಒಟ್ಟ ಹೊರಗೆ ಬರಲ್ಲವ. ಭಾರಿ ಭಾರಿ ಅವ.
ಏ ಹೋಗೋ, ನಮ್ಮ ಮಾವ ಬರ್ತಾನ ಹೋಗಿ ಈಗ ಸದ್ಯ.
ಇಂಥ ಮಾವುಗಳು ಎಟ್ಟು ಮಂದಿ ಸಾಲಕಂದಿ.
ನಮ್ಮ ಮಾವ ಬಂದಂದ್ರ ಕಚ್ಚ ಪಿಚ್ಚ ತುಳ್ದಾಡಕ್ ಕೊಲ್ತಾನ ನೀನು. ಸುಮ್ಮ ಹೋಗ, ನಮ್ಮ ಮಾವ ಯಾರಂತ ತಿಳ್ಕೊಂಡಿ?
ಆರು
ಬಾ ಬಾ
ಆರು ಆರು.
ಬಾಹುಬಲಿ.
ಹಾ, ಬಾಹುಬಲಿ. ಮತ್ ನಾ ಯಾರು ಗೊತ್ತಿಲ್ಲ ನಿಮ್ಗೆ?
ಯಾರು?
ಸ್ವಂತ ನಂದ ಮ್ಯೂಸಿಕ್ ಮೇಡಮ್ ಅನ್ನೋದು ಜಿ ಟಪಾಕ್ ಡಮ್ ಡಮ್.
ಹೋಗ, ನಮ್ಮ ಮಾವ ವೀರ ಮದಕರಿ.
ಹಲೋ ಮೇಡಮ್, ಆ ಬಾಹುಬಲಿ ಪಿಕ್ಚರ್ದಾಗ ಆ ಕಟ್ಟಪ್ಪ ಅಂಜಿ ಹಿಂದೆ ಚುಚ್ಚಾನ ಕಡುಗ.
ಆ ಖಡ್ಗ.
ಆದ್ರ ನಾ ಹಂಗಲ್ಲ.
ಹೆಂಗ?
ನಿಮ್ಮ ಮಾವ ಯಾವ್ದು ಬೇಕಾದ ಅಂಗಲ್ದ ಬರ್ಲಿ ಅವ ಬರೋಬ್ಬರಿ ಸೀದಾ ನಿಂದ್ರಿಸಿ ಒಂದು ಸ್ಟಿಂಗ್ ಕುಡಿಸಿ ಡೈರೆಕ್ಟ್ ಮುಂದೆ.
ಆ ನಮ್ಮ ಮಾವ ಬಂದಂದ್ರ ನಿನ್ ನೆತ್ಯಾಗ ಕಡಗ.
ಸಾಧ್ಯನೇ ಇಲ್ಲ ಮೇಡಮ್, ಮಣದ ಹೊಕ್ಕತ್ತದು.
ಯಾಕೆ?
ಮೊನ್ನೆರ ಡಾಂಬರ್ ಹಾಕ್ಸಿದ್ ನೋಡ್ರಿ ಹೆಂಗ್ ಕಾಣತ್ತ.
ಜಾರಾಕತ್ತೈತಿ ಜಾರಾಕತ್ತೈತಿ.
ಹ್ಞೂ,
ಹಾಕ್ಸೋದ್ ಹಾಕ್ಸಿರಿ, ಇಲ್ಲಾರ ಹಾಕಸ್ರಿ ಮೂಲಿಗೆ.
ಅಲ್ಲಿ ಬ್ಯಾಡ್ರಿ, ಹಂಗ ಬರ್ಬೇಕು, ಸಾವ್ಕಾಸ ಹಿಂಗಿಂಗ ಬರ್ಬೇಕು. ಅಲ್ಲಿಂದೆಲ್ಲ ಸಾಪ್ ಬಂದು ಇಲ್ಲಿ ಬಂದು ಸ್ವಲ್ಪ ಅಳಿಗಾಡ್ರಿ ಜೀವನದಾಗ. ಒಟ್ಟೆ ಮಾಡಿಸ್ ಕೊಡಂಗಿಲ್ಲ ಅದನ್ನು.
ಮಾಡಿಸ್ತೀನಿ, ಮುಂದಿನ ಸಲ ನಾನ ಮಾಡಿಸ್ತೀನಿ.
ಕವಿಗಳಿಗೆ ಹೇಳಿ ನೀವೇ ಮಾಡಿಸ್ತೀರ, ನಿಮ್ಮ ಪುಣ್ಯ ಬರ್ತದೆ. ನಮಗೊಂದು ಏನಾರ ಮಾಡಿಸ್ಬಿಡ್ರಿ ಇಲ್ಲಿ.
ಏಯ್ ಸುಮ್ ಹೋಗ, ಏ ಸುಮ್ ಹೋಗ, ನಮ್ಮ ಮಾವ ವೀರ ಮದಕರಿ.
ಯಾಕ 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 ನನ್ನ ಕೈಯ ಸಿಕ್ಕರೆ ಸಿಂಗಲ್ ಅಣ್ಣ ಕರಿ ನಾವ.
ಆ
ಕರಿ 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 ಅವನ ಕರಿ ಕರಿಯಲೇ ಕರಿಯ.
ಸೋಮ ಹೋಗ, ಕರಿತೇನ ಮಾವ. ಏ
ನೀವೇನ ಕರಿಯಾಕತ್ರಿ ಏನು ಓಡ್ ಹೋಗೋಣಕತ್ರಿ ಅವಂಗ?
ನನ್ನ ಯಾಕೆ ಮುಟ್ಟಿದೆ?
ನನ್ನ ಮದುವೆ ಹಾಕೋಲ್ಲ ಅಂದ್ರಿಲ್ಲ, ನಾ ಮುಟ್ರ ಸಮಾಧಾನ ಮಾಡ್ಕೊಳವ.
ಹಾ ಹೋಗ ಹೋಗ.
ನಂದು ಇನ್ ಕಮ್ಮಿಂಗ್ ಇಲ್ಲ, ಬರೀ ಔಟ್ ಗೋಯಿಂಗ್ ಅಡ್ಡ ಐತಿ ಮೇಡಮ್ ಅವ್ರ.
ಏನು?
ಈಗಂತರೂ ಸುಮ್ಮನೆ ಹೊಂಟೀನಿ, ಇನ್ನೊಂದ್ಸಲ ಸಿಗ್ಬೇಕು ಬನ್ನಿ ಮಾಮ ಸ್ಪೀಡಾಗಿ ಚಕ್ಕಂದ ಆಡೋಣ ಅಂತ ಅನಿಸ್ಕೊಲಿಲ್ಲ.
ಹಾ ನೋಡ್ತೀನಿ,
ನಾನು ನಮ್ಮ ಕಟ್ಟಪ್ಪನಲ್ಲ ಅಂದ ಹೆಸರು ಅದೇನೈತಿ ಬರ್ಲಿ ಅದು. ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಬುರ್ಗ ಎಬಿಸಿ ಬಿಡುತ್ತನ, ಬುರ್ಗ ಎಬಿಸಿ ಬಿಡುತ್ತನ ಕಬ್ಬಿನ ಪಡದಾಗ.
ನೋಡು ನೋಡೋಣ ಹೋಗ. ಹೌದಾ? ಆಹಾ
ಮಾಮಾರ ನಮಸ್ಕಾರ ರೀ.
ಮಾಮ,
ಓ, ಇನ್ ಇನ್ ಇನ್ನು ಮುಗೀತು, ಇನ್ನು ಎರಡು ತಿಂಗಳು ಬೇಡ.
ನನ್ನ ಯಾಕೆ ಮುಟ್ಟಾಕತ್ತಿ ಹೊಳ್ಳಿ ಮಳ್ಳಿ ನೀನು? ನೋಡೋಣ ಹೋಗ.
ಓ ಆಮೇಲೆ
ಎರಡು ತಿಂಗಳು ಸಿಕ್ಕಾಗ ನೋಡ್ಕೋತನ ಹೋಗ ಟಕ್ಕಳೆ ನೀನು. ಏನ ತಿಳ್ಕೊಂಡು ನಾನು ಅಂತೀನಿ, ಬಿಡೋ ಮಗಳ ಅಲ್ಲ ನಾನು ಏನಂತ ತಿಳ್ಕೊಂಡಿಯೋ ನೀನು? ಅಲ್ಲ, ನಮ್ಮ ಒಂದು ಮುಂಜಾನೆ ತಿರ್ಗಾಡಕತ್ತೀನಿ, ಎಲ್ಲಿ ಹೋಗ್ಯೋತ್ಯೋ ಎಲ್ಲಿಲ್ಲೋ, ಇದನ್ನು ತಿಂದೋತ್ಯೋ, ಹಂಗ ಅಡ್ಡಾಡಕತ್ತೈತ್ಯೋ. ಎಷ್ಟು ಮಾವ ಮಾವ ಅಂತ ಚೀರಾಡಿದ್ರು ಎಲ್ಲಿ ಸಂಧ್ಯಾಗ ಸಿಕ್ಕೊಂಡೈತ್ಯೋ ಗೊತ್ತಿಲ್ಲ. ಆದ್ರ ಮಾವ ಬಹಳ ಚಂದ್ರಿ ಅಂತೀನಿ ನಾನು. ಏನು ಹೇಳ್ರಿ ಏನು ಕೇಳಂಗಿಲ್ರಿ ಅಂತೀನಿ ನಾನು. ಆದ್ರೂ ನಮ್ಮ ಮಾವನ ಕರಿಬೇಕಾದ್ರ ಬೇರೆ ರೀತಿನ ಕರಿಬೇಕು, ಇಲ್ಲಾದ್ರ ಬರಂಗಿಲ್ಲ ಅವ. ಪಂಚಮಿ ಜೋಕಲ್ಲಿ.